ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ನಿಮಗೆ ದಸರಾ ಗೊತ್ತು, ಶರನ್ನವರಾತ್ರಿ ಗೊತ್ತು. ಅಂದು ಎಲ್ಲರೂ ಬಣ್ಣ ಬಣ್ಣದ ಬಟ್ಟೆ ಹಾಕಿ ದಾಂಡಿಯಾ ಆಡಿ ದೇವಿಯ ದರ್ಶನ ಮಾಡುತ್ತಾರೆ. ಆದರೆ ವರ್ಷದಲ್ಲಿ ಅಂತಹದ್ದೇ ಇನ್ನೂ ಎರಡು ನವರಾತ್ರಿಗಳು ಬರುತ್ತವೆ ಅಂತ ನಿಮಗೆ ಗೊತ್ತಾ? ಆ ನವರಾತ್ರಿಗಳಲ್ಲಿ ದೇವಸ್ಥಾನದ ಗಂಟೆಗಳು ಜೋರಾಗಿ ಬಾರಿಸುವುದಿಲ್ಲ, ಅಲ್ಲಿ ಪೆಂಡಾಲ್ಗಳನ್ನು ಹಾಕಿ ಡಿಜೆ ಡ್ಯಾನ್ಸ್ ಮಾಡುವುದಿಲ್ಲ. ಬದಲಿಗೆ ಅಲ್ಲಿ ಸ್ಮಶಾನದ ಮೌನವಿರುತ್ತದೆ. ಅಲ್ಲಿ ಅಘೋರಿಗಳ ತಂತ್ರವಿರುತ್ತದೆ, ಅಲ್ಲಿ ಮಂತ್ರಗಳ ರಹಸ್ಯ ಪ್ರಯೋಗವಿರುತ್ತದೆ. ಅದೇ ಗುಪ್ತ ನವರಾತ್ರಿ. ಎರಡು ಸಾವಿರ ಇಪ್ಪತ್ತಾರು ರ ಈ ಜನವರಿ ತಿಂಗಳು ನಮಗೆ ಕೇವಲ ಹೊಸ ವರ್ಷದ ಆರಂಭವಷ್ಟೇ ಅಲ್ಲ, ಇದು ಆಧ್ಯಾತ್ಮಿಕ ಲೋಕದ ಒಂದು ಬೆಂಕಿಯ ಸಮಯ. ಏಕೆಂದರೆ ಜನವರಿ ಹತ್ತೊಂಬತ್ತರಿಂದ ಜನವರಿ ಇಪ್ಪತ್ತೇಳರವರೆಗೆ ಬರುವ ಈ ಮಾಘ ಗುಪ್ತ ನವರಾತ್ರಿಯು ಕಳೆದ ಒಂದು ನೂರು ವರ್ಷಗಳಲ್ಲೇ ಕಾಣದಂತಹ ಒಂದು ವಿಚಿತ್ರ ಗ್ರಹಗಳ ಆಟವನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡಿದೆ. ನವರಾತ್ರಿಯ ಕೊನೆಯ ದಿನ ಅಂದರೆ ಜನವರಿ ಇಪ್ಪತ್ತೇಳರಂದು ಆಕಾಶದಲ್ಲಿ ಯುದ್ಧದ ಗ್ರಹ ಮಂಗಳ ಮತ್ತು ವಿನಾಶದ ಗ್ರಹ ಪ್ಲುಟೋ ಒಂದಾಗುತ್ತಿದ್ದಾರೆ. ಇದು ಸಾಧಾರಣ ಸಂಯೋಗ ಅಲ್ಲ, ಇದೊಂದು ಪರಮಾಣು ಬಾಂಬ್ನಂತಹ ಶಕ್ತಿ. ಯಾರಿಗೆ ಜೀವನದಲ್ಲಿ ಅಜ್ಞಾತ ಶತ್ರುಗಳ ಕಾಟ ಇದೆಯೋ, ಯಾರು ಕೋರ್ಟ್ ಕೇಸ್ಗಳಲ್ಲಿ ಸೋತು ಸೋತು ಸುಸ್ತಾಗಿದ್ದಾರೋ, ಯಾರಿಗೆ ಯಾರೋ ವಾಮಾಚಾರ ಮಾಡಿದ್ದಾರೆ ಎಂಬ ಭಯವಿದೆಯೋ ಅವರಿಗೆಲ್ಲರಿಗೂ ಈ ಒಂಬತ್ತು ದಿನಗಳು ಒಂದು ಸುವರ್ಣಾವಕಾಶ ಮತ್ತು ಒಂದು ಎಚ್ಚರಿಕೆ. ಈ ಒಂಬತ್ತು ದಿನಗಳಲ್ಲಿ ನೀವು ಮಾಡುವ ಒಂದು ಚಿಕ್ಕ ತಪ್ಪು ಪ್ರಯೋಗ ಕೂಡ ನಿಮ್ಮನ್ನೇ ತಿರುಗಿ ಹೊಡೆಯಬಹುದು. ಆದರೆ ಸರಿಯಾಗಿ ಮಾಡಿದ ಒಂದು ತಂತ್ರ ನಿಮ್ಮ ಶತ್ರುವಿನ ಬಾಯಿ ಶಾಶ್ವತವಾಗಿ ಮುಚ್ಚಿಸಬಹುದು. ಏನಿದು ದಶಮಹಾವಿದ್ಯೆಗಳ ರಹಸ್ಯ? ವಿಶ್ವಾಮಿತ್ರರು ವಸಿಷ್ಠರನ್ನು ಸೋಲಿಸಲು ಇದೇ ದಿನಗಳನ್ನು ಆರಿಸಿಕೊಂಡಿದ್ದು ಏಕೆ? ಮತ್ತು ನಿಮ್ಮ ಮನೆಯ ರಕ್ಷಣೆಗಾಗಿ ನೀವು ಮಾಡಬೇಕಾದ ಆ ನಿಂಬೆಹಣ್ಣಿನ ರಹಸ್ಯ ಪ್ರಯೋಗ ಯಾವುದು? ಬನ್ನಿ, ಕತ್ತಲಲ್ಲಿ ಅಡಗಿರುವ ಬೆಳಕನ್ನು ಹುಡುಕೋಣ. ನಾವು ಸಾಮಾನ್ಯವಾಗಿ ಆಚರಿಸುವ ಚೈತ್ರ ನವರಾತ್ರಿ ಅಂದರೆ ರಾಮನವಮಿ ಸಮಯ ಮತ್ತು ಶಾರದೀಯ ನವರಾತ್ರಿ ಅಂದರೆ ದಸರಾ ಸಮಯ, ಇವೆರಡೂ ಪ್ರಕಟ ನವರಾತ್ರಿಗಳು. ಅಂದರೆ ಇವು ಸಂಸಾರಿಗಳಿಗೆ, ಹಬ್ಬ ಆಚರಿಸುವವರಿಗೆ. ಇಲ್ಲಿ ನಾವು ದೇವಿಯನ್ನು ತಾಯಿಯ ರೂಪದಲ್ಲಿ, ಸೌಮ್ಯ ರೂಪದಲ್ಲಿ ಪೂಜಿಸುತ್ತೇವೆ. ಆದರೆ ಗುಪ್ತ ನವರಾತ್ರಿ ಹಾಗಲ್ಲ. ವರ್ಷದಲ್ಲಿ ಎರಡು ಬಾರಿ ಮಾಘ ಮಾಸದಲ್ಲಿ ಅಂದರೆ ಜನವರಿ ಫೆಬ್ರವರಿ ಮತ್ತು ಆಷಾಢ ಮಾಸದಲ್ಲಿ ಅಂದರೆ ಜೂನ್ ಜುಲೈನಲ್ಲಿ ಗುಪ್ತ ನವರಾತ್ರಿ ಬರುತ್ತದೆ. ಗುಪ್ತ ಅಂದರೆ ಏನು? ರಹಸ್ಯ. ಇದನ್ನು ಯಾರಿಗೂ ಹೇಳಬಾರದು. ನೀವು ಈ ಒಂಬತ್ತು ದಿನ ಉಪವಾಸ ಇದ್ದೀರಾ ಅಂತ ನಿಮ್ಮ ಪಕ್ಕದ ಮನೆಗೆ ಗೊತ್ತಾಗಬಾರದು. ಅಷ್ಟೇ ಯಾಕೆ, ಕೆಲವೊಮ್ಮೆ ಮನೆಯವರಿಗೂ ಗೊತ್ತಾಗದಂತೆ ಮಾಡುವ ಸಾಧನೆ ಇದು. ನಮ್ಮ ಋಷಿಮುನಿಗಳು ಹೇಳುವ ಪ್ರಕಾರ ಈ ಸಮಯದಲ್ಲಿ ಪ್ರಕೃತಿಯ ಶಕ್ತಿ ತೀಕ್ಷ್ಣವಾಗಿರುತ್ತದೆ. ಈ ಸಮಯದಲ್ಲಿ ನಾವು ನವದುರ್ಗೆಯರನ್ನೆಲ್ಲ ಪೂಜಿಸುವುದು. ಬದಲಿಗೆ ದಶಮಹಾವಿದ್ಯೆಯರನ್ನು ಕಾಳಿ, ತಾರಾ, ಷೋಡಶಿ, ಭುವನೇಶ್ವರಿ, ಭೈರವಿ, ಚಿನ್ನಮಸ್ತ, ಧೂಮಾವತಿ, Bagalamukhi, ಮಾತಂಗಿ ಮತ್ತು ಕಮಲ. ಈ ಹತ್ತು ದೇವಿಯರು ತಾಯಂದಿರಲ್ಲ, ಇವರು ಯೋಧರು. ಇವರು ನಮ್ಮ ಒಳಗಿನ ಮತ್ತು ಹೊರಗಿನ ರಾಕ್ಷಸರನ್ನು ಬೇಟೆಯಾಡುವವರು.
ಸಾಮಾನ್ಯ ನವರಾತ್ರಿಯಲ್ಲಿ ನೀವು ಸುಖ, ಶಾಂತಿ, ಸಂಪತ್ತು ಕೇಳುತ್ತೀರಾ. ಆದರೆ ಗುಪ್ತ ನವರಾತ್ರಿಯಲ್ಲಿ ಸಾಧಕರು ಕೇಳೋದು ಸಿದ್ಧಿ, ಆಕರ್ಷಣ, ಸ್ತಂಭನ, ಅಂದರೆ ಶತ್ರುವನ್ನು ತಡೆಯುವುದು ಮತ್ತು ಮೋಕ್ಷ. ಅದರಲ್ಲೂ ಎರಡು ಸಾವಿರ ಇಪ್ಪತ್ತಾರರ ಈ ಮಾದ ಗುಪ್ತ ನವರಾತ್ರಿ ತುಂಬಾನೇ ಸ್ಪೆಷಲ್. ಯಾಕೆ? ಅದಕ್ಕೆ ಕಾರಣ ಆಕಾಶದಲ್ಲಿ ನಡೆಯುತ್ತಿರೋ ಗ್ರಹಗಳ ಮಹಾಯುದ್ಧ. ವೀಕ್ಷಕರೇ, ಈ ದಿನಾಂಕವನ್ನು ಬರೆದಿಟ್ಟುಕೊಳ್ಳಿ, ಜನವರಿ ಇಪ್ಪತ್ತೇಳು ಎರಡು ಸಾವಿರ ಇಪ್ಪತ್ತಾರು. ಇದು ಗುಪ್ತ ನವರಾತ್ರಿಯ ಕೊನೆಯ ದಿನ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಂದು ಆಕಾಶದಲ್ಲಿ ಒಂದು ಭಯಂಕರ ಘಟನೆ ನಡೆಯಲಿದೆ. ಯುದ್ಧದ ಅಧಿಪತಿಯಾದ ಮಂಗಳ ಮತ್ತು ಮರಣ ಹಾಗೂ ಪುನರ್ಜನ್ಮದ ಅಧಿಪತಿಯಾದ ಪ್ಲುಟೋ ಒಂದೇ ಡಿಗ್ರಿಯಲ್ಲಿ ಮುಖಾಮುಖಿಯಾಗಲಿದ್ದಾರೆ. ಇದರ ಅರ್ಥ ಏನು ಗೊತ್ತಾ? ಮಂಗಳ ಅಂದರೆ ಶಕ್ತಿ, ಧೈರ್ಯ ಮತ್ತು ರಕ್ತ. ಪ್ಲುಟೋ ಅಂದರೆ ಸ್ಫೋಟ ಮತ್ತು ಆಳವಾದ ರಹಸ್ಯ. ಇವರಿಬ್ಬರು ಸೇರಿದಾಗ ಉಂಟಾಗುವ ಶಕ್ತಿಯನ್ನು ಅಣುಬಾಂಬ್ಗೆ ಹೋಲಿಸಬಹುದು. ಇದು ಕುಂಭ ರಾಶಿಯಲ್ಲಿ ನಡೆಯಲಿದೆ. ಕುಂಭ ರಾಶಿ ಶನಿಯ ಮನೆ. ಶನಿಯ ಮನೆಯಲ್ಲಿ ಮಂಗಳನು ತನ್ನ ಪರಮ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಾನೆ. ಈ ಸಮಯದಲ್ಲಿ ನೀವು ಯಾವುದೇ ಮಂತ್ರ ಜಪ ಮಾಡಿದರೂ ಅದು ಬಾಂಬ್ನಂತೆ ಕೆಲಸ ಮಾಡುತ್ತದೆ. ನೀವು ನಿಮ್ಮ ಶತ್ರುವಿನ ನಾಶಕ್ಕೆ ಸಂಕಲ್ಪ ಮಾಡಿದರೆ ಅದು ಗುರಿಯನ್ನು ತಲುಪುವ ವೇಗ ಒಂದು ನೂರು ಪಟ್ಟು ಹೆಚ್ಚಿರುತ್ತದೆ. ಆದರೆ ನೀವೇನಾದರೂ ತಪ್ಪು ಮಾಡಿದರೆ ಆ ಬೆಂಕಿ ನಿಮ್ಮನ್ನೇ ಸುಡಬಹುದು. ಇಲ್ಲಿ ಇನ್ನೂ ಒಂದು ವಿಶೇಷವಿದೆ. ಜನವರಿ ಇಪ್ಪತ್ತಾರರಂದು ನೆಪ್ಚೂನ್ ಗ್ರಹ ಮೇಷರಾಶಿಗೆ ಬರುತ್ತಿದ್ದಾನೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಒಂಬತ್ತು ದಿನಗಳು ಅಂದರೆ ಜನವರಿ ಹತ್ತೊಂಬತ್ತರಿಂದ ಇಪ್ಪತ್ತೇಳರವರೆಗೆ ಬ್ರಹ್ಮಾಂಡದ ಬಾಗಿಲು ತೆರೆದ ಹಾಗೆ. ನೀವು ಏನು ಕೇಳುತ್ತೀರೋ ಅದು ಸಿಗುತ್ತದೆ. ಆದರೆ ಕೇಳೋಕೆ ಧೈರ್ಯ ಬೇಕು. ಇದಕ್ಕೆ ಪುರಾಣದಲ್ಲಿ ಒಂದು ಸಾಕ್ಷಿ ಇದೆ. ಬ್ರಹ್ಮರ್ಷಿ ವಿಶ್ವಾಮಿತ್ರರು ಸೋತಿದ್ದು ಮತ್ತು ಗೆದ್ದಿದ್ದು ಇದೇ ರಹಸ್ಯದಿಂದ. ನಮಗೆಲ್ಲ ವಿಶ್ವಾಮಿತ್ರರು ಗೊತ್ತು. ಆದರೆ ಅವರು ರಾಜ ಕೌಶಿಕನಾಗಿದ್ದಾಗ ನಡೆದ ಒಂದು ಘಟನೆ ಗುಪ್ತ ನವರಾತ್ರಿಯ ಮಹತ್ವವನ್ನು ತಿಳಿಸುತ್ತದೆ. ಒಮ್ಮೆ ರಾಜ ಕೌಶಿಕ ತನ್ನ ಅಕ್ಷೌಹಿಣಿ ಸೈನ್ಯದ ಜೊತೆ ವಸಿಷ್ಠ ಮಹರ್ಷಿಗಳ ಆಶ್ರಮಕ್ಕೆ ಬಂದ. ಅಲ್ಲಿ ಕಾಮಧೇನುವನ್ನು ನೋಡಿ ಆಸೆಪಟ್ಟು ಬಲವಂತವಾಗಿ ಎಳೆದುಕೊಂಡು ಹೋಗಲು ನೋಡಿದ. ಆಗ ವಸಿಷ್ಠರು ಯುದ್ಧ ಮಾಡಲಿಲ್ಲ. ಅವರು ಕೇವಲ ತಮ್ಮ ಬ್ರಹ್ಮದಂಡವನ್ನು ನೆಲಕ್ಕೆ ಊರಿ ಕಣ್ಮುಚ್ಚಿ ನಿಂತರು. ಕೌಶಿಕ ಎಷ್ಟೇ ಬಾಣ ಬಿಟ್ಟರೂ, ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸಿದರೂ ಅವೆಲ್ಲ ಆ ಬ್ರಹ್ಮದಂಡದಲ್ಲಿ ಲೀನವಾಯಿತು. ಅವನ ಇಡೀ ಸೈನ್ಯ ನಾಶವಾಯಿತು. ಆಗ ಕೌಶಿಕನಿಗೆ ಅರ್ಥವಾಯಿತು, ದಿಕ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ. ಇದರ ಅರ್ಥ ದೈಹಿಕ ಬಲ ಬಲವೇ ಅಲ್ಲ, ದೈವಿಕ ಬಲವೇ ನಿಜವಾದ ಶಕ್ತಿ. ಆಗ ಅವನು ನಿರ್ಧರಿಸಿದ, ನಾನು ಬ್ರಹ್ಮರ್ಷಿ ಆಗಬೇಕು ಅಂತ. ಅವನು ಎಷ್ಟೋ ವರ್ಷ ತಪಸ್ಸು ಮಾಡಿದ. ಮೇನಕೆ ಬಂದಳು, ತಪಸ್ಸು ಭಂಗ ಆಯಿತು. ರಂಭೆ ಬಂದಳು, ಕೋಪ ಬಂತು, ಶಾಪ ಕೊಟ್ಟ, ತಪಸ್ಸು ಹಾಳಾಯಿತು. ಪ್ರತಿ ಬಾರಿಯೂ ಅವನ ಕೋಪ ಮತ್ತು ಅಹಂಕಾರ ಅವನನ್ನು ಸೋಲಿಸುತ್ತಿತ್ತು. ಆಗ ಅವನಿಗೆ ಒಬ್ಬ ಸಿದ್ಧ ಪುರುಷರು ಹೇಳಿದ್ದರು, ಎಲೈ ಕೌಶಿಕನೇ, ನೀನು ಬಹಿರಂಗವಾಗಿ ತಪಸ್ಸು ಮಾಡ್ತಾ ಇದ್ದೀಯಾ. ನಿನ್ನ ಶತ್ರುಗಳು ಅಂದರೆ ಕಾಮ, ಕ್ರೋಧ ನಿನಗೆ ಕಾಣ್ತಾ ಇದ್ದಾರೆ. ನೀನು ಗುಪ್ತವಾಗಿ ಸಾಧನೆ ಮಾಡು. ಅದಕ್ಕೆ ಸೂಕ್ತ ಸಮಯ ಮಾಘ ಗುಪ್ತ ನವರಾತ್ರಿ.
ವಿಶ್ವಾಮಿತ್ರರು ಮಾಘ ಮಾಸದ ಈ ರಹಸ್ಯ ದಿನಗಳಲ್ಲಿ ಯಾರಿಗೂ ಕಾಣದಂತೆ ದಶಮಹಾವಿದ್ಯೆಗಳನ್ನು, ವಿಶೇಷವಾಗಿ Bagalamukhi ಮತ್ತು ಭುವನೇಶ್ವರಿ ಆರಾಧಿಸಿದರು. ಯಾವಾಗ ಅವರು ಮೌನವಾದರೋ, ಯಾವಾಗ ಅವರು ತಮ್ಮ ಸಾಧನೆಯನ್ನು ಜಗತ್ತಿಗೆ ಹೇಳಿಕೊಳ್ಳುವುದನ್ನು ನಿಲ್ಲಿಸಿದರೋ, ಆಗ ಅವರಿಗೆ ಸಿದ್ಧಿ ಒಲಿಯಿತು. ಅವರು ಬ್ರಹ್ಮರ್ಷಿ ವಿಶ್ವಾಮಿತ್ರರಾದರು. ಈ ಕಥೆ ನಮಗೆ ಏನು ಹೇಳುತ್ತದೆ? ಎರಡು ಸಾವಿರ ಇಪ್ಪತ್ತಾರು ರ ಈ ಸಮಯದಲ್ಲಿ ಮಂಗಳ ಮತ್ತು ಪ್ಲುಟೋ ಸೇರಿ ನಿಮ್ಮಲ್ಲಿ ವಿಪರೀತ ಕೋಪ ತರಿಸಬಹುದು. ನೀವು ಆ ಕೋಪವನ್ನು ಜಗಳ ಆಡೋಕೆ ಬಳಸಬೇಡಿ. ಅದನ್ನು ಮೌನವಾಗಿ ತಂತ್ರದ ಮೂಲಕ, ಮಂತ್ರದ ಮೂಲಕ ನಿಮ್ಮ ಗುರಿಯ ಮೇಲೆ ಪ್ರಯೋಗಿಸಿ. ಆಗ ಗೆಲುವು ನಿಮ್ಮದೇ. ಈ ಬಾರಿಯ ಗುಪ್ತ ನವರಾತ್ರಿಯಲ್ಲಿ ನಾವು ವಿಶೇಷವಾಗಿ ಪೂಜಿಸಬೇಕಾದ ದೇವಿ Bagalamukhi. ದಶಮಹಾವಿದ್ಯೆಗಳಲ್ಲಿ ಎಂಟನೇ ದೇವತೆ ಇವಳು. ಇವಳನ್ನು ಪೀತಾಂಬರ ಅಂದರೆ ಹಳದಿ ಬಟ್ಟೆ ಧರಿಸಿದವಳು ಅಂತಲೂ ಕರೆಯುತ್ತಾರೆ. ಇವಳ ಫೋಟೋ ನೋಡಿದರೆ ನಿಮಗೆ ಭಯವಾಗಬಹುದು. ಇವಳು ರಾಕ್ಷಸನ ನಾಲಿಗೆಯನ್ನು ಎಳೆದು ಹಿಡಿದು ಗದೆಯಿಂದ ಹೊಡಿತಾ ಇರ್ತಾಳೆ. ಇದರ ಅರ್ಥ ಏನು? ಇವಳು ವಾಕ್ಸ್ತಂಭನ ದೇವತೆ. ಅಂದರೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುವವರ, ಸುಳ್ಳು ಕೇಸ್ ಹಾಕುವವರ, ಬೆನ್ನ ಹಿಂದೆ ಚಾಡಿ ಹೇಳುವವರ ಬಾಯಿಯನ್ನು ಕಟ್ಟಿ ಹಾಕುವ ತಾಯಿ ಇವಳು. ಎರಡು ಸಾವಿರ ಇಪ್ಪತ್ತಾರರ ಜನವರಿ ಇಪ್ಪತ್ತೇಳರಂದು ಮಂಗಳ ಮತ್ತು ಪ್ಲುಟೋ ಸೇರುತ್ತಿರುವುದರಿಂದ ಈ ಬಾರಿ Bagalamukhi ಯ ಆರಾಧನೆ ಮಾಡಿದರೆ ವರ್ಷಗಳಿಂದ ಎಳೆಯುತ್ತಿರುವ ಕೋರ್ಟ್ ಕೇಸ್ಗಳಲ್ಲಿ ಜಯ ಸಿಗುತ್ತದೆ. ಆಫೀಸ್ ಪಾಲಿಟಿಕ್ಸ್ನಿಂದ ಮುಕ್ತಿ ಸಿಗುತ್ತದೆ. ನಿಮ್ಮ ಪ್ರತಿಸ್ಪರ್ಧಿಗಳು ತಾವಾಗಿಯೇ ಶರಣಾಗುತ್ತಾರೆ. ಆದರೆ ಎಚ್ಚರಿಕೆ, Bagalamukhi ತಂತ್ರವನ್ನು ತಮಾಷೆಗೆ ಮಾಡಬಾರದು. ನನ್ನ ಲವರ್ ನನಗೆ ಸಿಗಲಿ, ಅವಳಿಗೆ ಮದುವೆ ಆಗದಿರಲಿ ಅಂತನೋ, ಅಥವಾ ನನ್ನ ಪಕ್ಕದ ಮನೆಯವನಿಗೆ ಆಕ್ಸಿಡೆಂಟ್ ಆಗಲಿ ಅಂತನೋ ಕೆಟ್ಟ ಉದ್ದೇಶದಿಂದ ಪೂಜೆ ಮಾಡಿದರೆ ಆ ತಾಯಿ ನಿಮ್ಮ ನಾಲಿಗೆಯನ್ನೇ ಕಿತ್ತು ಬಿಡ್ತಾಳೆ. ನ್ಯಾಯ ನಿಮ್ಮ ಕಡೆ ಇದ್ದರೆ ಮಾತ್ರ ಈ ಪ್ರಯೋಗ ಮಾಡಿ. ಗುರುಗಳೇ, ನಮಗೆ ದೊಡ್ಡ ದೊಡ್ಡ ಹೋಮ ಮಾಡೋಕೆ ಆಗಲ್ಲ, ನಾವು ಸಾಮಾನ್ಯರು. ನಮಗೇನಾದರೂ ಸುಲಭ ಉಪಾಯ ಇದೆಯಾ? ಖಂಡಿತ ಇದೆ. ಗುಪ್ತ ನವರಾತ್ರಿಯ ವಿಶೇಷ ಅಂದ್ರೇನೇ ಇದು. ಇಲ್ಲಿ ಭಕ್ತಿಗಿಂತ ಕ್ರಿಯೆ ಮುಖ್ಯ. ಇಲ್ಲಿದೆ ಎರಡು ಅತ್ಯಂತ ಶಕ್ತಿಶಾಲಿ ಮತ್ತು ಸುರಕ್ಷಿತ ಪ್ರಯೋಗಗಳು. ಒಂದು, ದೃಷ್ಟಿ ಮತ್ತು ನೆಗೆಟಿವಿಟಿ ನಿವಾರಣೆಗೆ ನಿಂಬೆಹಣ್ಣಿನ ತಂತ್ರ. ಇದನ್ನು ಅಷ್ಟಮಿ ಅಂದರೆ ಜನವರಿ ಇಪ್ಪತ್ತಾರು ಅಥವಾ ನವಮಿ ಜನವರಿ ಇಪ್ಪತ್ತೇಳು ದಿನದಂದು ಸಂಜೆ ಮಾಡಿ. ಒಂದು ಕಲೆ ಇಲ್ಲದ ಹಳದಿ ನಿಂಬೆಹಣ್ಣು ತಗೊಳ್ಳಿ. ಅದರ ಮೇಲೆ ಐದು ಲವಂಗಗಳನ್ನು, ಮುಖ್ಯವಾಗಿ ಹೂವಿರುವ ಲವಂಗಗಳನ್ನು ಚುಚ್ಚಿ. ನಿಮ್ಮ ಶತ್ರು ಅಥವಾ ಸಮಸ್ಯೆಯ ಹೆಸರನ್ನು ಮನಸ್ಸಲ್ಲೇ ಹೇಳಿಕೊಂಡು ಆ ನಿಂಬೆಹಣ್ಣನ್ನು ಬಾಧಿತ ವ್ಯಕ್ತಿಯ ತಲೆಯಿಂದ ಏಳು ಬಾರಿ ನಿವಾಳಿಸಿ. ನಂತರ ಅದನ್ನು ಮನೆಯಿಂದ ದೂರ ನಿರ್ಜನ ಪ್ರದೇಶದಲ್ಲಿ ನಾಲ್ಕು ಭಾಗವಾಗಿ ಕತ್ತರಿಸಿ ನಾಲ್ಕು ದಿಕ್ಕುಗಳಿಗೆ ಎಸೆದು ಬನ್ನಿ. ಹಿಂತಿರುಗಿ ನೋಡಬೇಡಿ. ಮನೆಗೆ ಬಂದು ಕೈ ಕಾಲು ತೊಳೆಯಿರಿ. ಇದು ನಿಮ್ಮ ಸುತ್ತ ಇರುವ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಕೆಟ್ಟ ದೃಷ್ಟಿಯನ್ನು ಕ್ಷಣಾರ್ಧದಲ್ಲಿ ಕಟ್ ಮಾಡುತ್ತದೆ. ಎರಡು, ಶತ್ರು ಸ್ತಂಭನಕ್ಕೆ Bagalamukhi ಹಳದಿ ಸಾಸಿವೆ ತಂತ್ರ. ನಿಮ್ಮ ಪೂಜಾ ಕೋಣೆಯಲ್ಲಿ ಒಂದು ಹಳದಿ ಬಟ್ಟೆ ಹಾಸಿ. ಅದರ ಮೇಲೆ ಒಂದು ಹಿಡಿ ಒಣ ಅರಿಶಿನದ ಕೊಂಬುಗಳನ್ನು ಮತ್ತು ಸ್ವಲ್ಪ ಹಳದಿ ಸಾಸಿವೆಯನ್ನು ಇಡಿ. ಸಾಸಿವೆ ಎಣ್ಣೆಯ ದೀಪ ಹಚ್ಚಿ. ಮನಸ್ಸಿನಲ್ಲಿ ಓಂ ಹ್ಲೀಂ Bagalamukhi ದೇವ್ಯೈ ನಮಃ ಅಂತ ಒಂದು ನೂರು ಎಂಟು ಬಾರಿ ಜಪ ಮಾಡಿ.
ನಂತರ ಈ ರೀತಿ ಪ್ರಾರ್ಥನೆ ಮಾಡಿ: ತಾಯಿ, ನನ್ನ ಶತ್ರುಗಳ ಬುದ್ಧಿ ಬದಲಾಗಲಿ, ಅವರು ನನ್ನ ತಂಟೆಗೆ ಬರೋದು ನಿಲ್ಲಲಿ. ದಯವಿಟ್ಟು ಅವರಿಗೆ ಸಾವು ಬರಲಿ ಅಂತ ಕೇಳಬೇಡಿ, ಅದು ತಪ್ಪು. ನವರಾತ್ರಿ ಮುಗಿದ ಮೇಲೆ ಆ ಅರಿಶಿನ ಮತ್ತು ಸಾಸಿವೆಯನ್ನು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಹರಿಯುವ ನೀರಿನಲ್ಲಿ ಬಿಡಿ ಅಥವಾ ದೇವಸ್ಥಾನಕ್ಕೆ ಕೊಡಿ. ವೀಕ್ಷಕರೇ, ಗುಪ್ತ ಅಂದ್ರೆ ಬಚ್ಚಿಡುವುದು ಅಂತಲ್ಲ, ಕಾಪಾಡುವುದು ಅಂತ. ಬೀಜವನ್ನು ಮಣ್ಣಿನ ಒಳಗೆ ಗುಪ್ತವಾಗಿ ಇಟ್ಟಾಗ ಮಾತ್ರ ಅದು ಮರವಾಗಿ ಬೆಳೆಯೋದು. ಹಾಗೆ ನಿಮ್ಮ ಭಕ್ತಿ ಮತ್ತು ಸಾಧನೆ ಕೂಡ. ಈ ಒಂಬತ್ತು ದಿನಗಳು ಅಂದರೆ ಜನವರಿ ಹತ್ತೊಂಬತ್ತರಿಂದ ಇಪ್ಪತ್ತೇಳರವರೆಗೆ ನಿಮ್ಮ ಜೀವನವನ್ನೇ ಬದಲಾಯಿಸುವ ಶಕ್ತಿ ಹೊಂದಿವೆ. ಇದನ್ನು ಪಾರ್ಟಿ ಮಾಡಿಕೊಂಡು, ಸ್ಟೇಟಸ್ ಹಾಕೊಂಡು ಹಾಳು ಮಾಡ್ಕೋಬೇಡಿ. ಮೌನವಾಗಿರಿ, ಸಾಧನೆ ಮಾಡಿ. ಮಂಗಳ ಮತ್ತು ಪ್ಲುಟೋ ಕೊಡುವ ಆ ಪ್ರಚಂಡ ಶಕ್ತಿಯನ್ನು ನಿಮ್ಮ ಜೀವನದ ಗೆಲುವಿಗೆ ಬಳಸಿ. ಈ ವಿಷಯ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಆದರೆ ನೆನಪಿರಲಿ, ನೀವು ಮಾಡೋ ಸಾಧನೆ ಬಗ್ಗೆ ಕಮೆಂಟ್ ಬಾಕ್ಸ್ನಲ್ಲೂ ಬರೆಯಬೇಡಿ. ಅದು ಗುಪ್ತವಾಗಿರಲಿ. ಆದರೆ ಈ ಮಾಹಿತಿಯನ್ನು ನಿಮ್ಮ ಆಪ್ತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.